ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಊರು ಊರಿಗೆ ಹೋಗಿ ಈ ವೇದವ್ಯಾಸ್ ಕಾಮತ್ ಅಂತಂದ್ರೆ ಎಮ್ ಎಲ್ ಎ ಆಗಕ್ಕೆ ಲಾಯಕ್ಕಲ್ಲ, ಅದೇನಿದ್ರು ರಾತ್ರಿ ಬಾವುಟ ದೊಂದಿ ಹಿಡ್ಕೊಂಡು ತಿರುಗಾಡಕ್ಕೆ ಮಾತ್ರ ಲಾಯಕ್ಕು. ಆ ಭರತ್ ಶೆಟ್ಟಿ ಅನ್ನೋರು ಎಮ್ ಎಲ್ ಎ ಆಗಕ್ಕೆ ಲಾಯಕ್ಕಲ್ಲ, ಪೆಟ್ಟು ಪುಡಾಯಿ ಮಾಡೋದಕ್ಕೆ, ತಾಂಟ್ರೆ ಬಾ ತಾಂಟು ಅನ್ಲಿಕ್ಕೆ, ತಾಗುದು ತಾಗುದು ಅಂತ ಹೇಳಲಿಕ್ಕೆ ಲಾಯಕ್ಕು ಅಂತ ಹೇಳ್ತಾ, ಆಮೇಲೆ ಆ ಬೆಳ್ತಂಗಡಿಯಲ್ಲಿ ಒಂದು ಜೀವ ಉಂಟಲ್ಲ ಸ್ವಾಮಿ, ಅಪ್ಪ ಎಂಥದ್ದು ಹರೀಶ್ ಪೂಂಜಾ ಅವ್ರ ಊರಿನಲ್ಲಿ ನಾನು ಮೊನ್ನೆ ಮಾತ್ರ ನೋಡಿದ್ದು, ನಮ್ಮೂರಿನಲ್ಲಿ ಎಮ್ ಎಲ್ ಎಗಳಿದ್ದಾರೆ ಸ್ವಾಮಿ. ಎರಡು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಇಳಂತಿಲ ಗ್ರಾಮದ ರಸ್ತೆಯ ಅಭಿವೃದ್ಧಿಗೆ ಅನುದಾನ ದೊರಕಿಸಿಕೊಟ್ಟ. ನಾನು ಭಾರಿ ಅನುದಾನ ನೋಡಿ ಎರಡು ಲಕ್ಷದ ಹದಿನೈದು, ನಾನು ಎರಡು ಕೋಟಿ ಹದಿನೈದು ಲಕ್ಷವನ್ನು ನೋಡಿದ್ರೆ ಅಲ್ಲ, ಎರಡು ಲಕ್ಷದ ಹದಿನೈದು ಸಾವಿರ ಹದಿನೈದು ಸಾವಿರ ಅನುದಾನವನ್ನು ತಂದು ಕೊಟ್ಟಿದ್ದಕ್ಕೆ ನೂರು ಮೀಟರ್ಗಳ ಫ್ಲಾಗ್, ಅವರ ಭೂತಾಧ್ಯಕ್ಷರು, ಭೂತಗಳು, ಪ್ರೇತ ಪೂರ ಫೋಟೋ ಅದರಲ್ಲಿ. ದುಡ್ಡು ಎಷ್ಟು ಅಂದ್ರೆ ಎರಡು ಲಕ್ಷದ ಹದಿನೈದು ಸಾವಿರ ಶಶಿಧರ್ ರೈಗೆ. ಇಂಥ ಒಂದು ಎಡವಟ್ಟು ಎಮ್ ಎಲ್. ಇದೇ ರಾಜ್ಯ ಜಿಲ್ಲೆಯಲ್ಲಿ ಮತ್ತೊಂದು ಸಮಸ್ಯೆ ಇದೆ. ಒಬ್ಬ ನಿಂತಾಯ್ತು, ಬೆಳ್ತಂಗಡಿಯಲ್ಲಿ ಹೇಳಾಯ್ತು, ಎಚ್ಚರ ಇಟ್ಕೊಳ್ಳಿ, ನಾವು ತಾಂಟ್ರೆ ಬಾ ತಾಂಟ್, ಹರೀಶ್ ಪೂಂಜಾ ತಾಂಟ್ರೆ ಬಾ ತಾಂಟ್ ಅಂತ. ಅವನಿಗೆ ಅದೇ ಬೇಕಾಗಿತ್ತು, ಅವ ನಿಂತಾಯ್ತು, ನಾವು ತಾಂಟುದು ತಾಂಟುದೆ ಅಂತ. ನಾವು ಈಗ ಹೇಳುದು, ನೀವಿಬ್ಬರು ತಾಂಟ್ತಾ ಇರಿ, ನಮಗೆ ಸಮಸ್ಯೆ ಇಲ್ಲ. ಆದರೆ ಉಡುಪಿ ಮತ್ತು ಈ ಮಂಗಳೂರಿನ ಅವಿಭಜಿತ ಜಿಲ್ಲೆಯ ವಿಶಿಷ್ಟ ಸಂಸ್ಕೃತಿಯನ್ನ, ಪ್ರಜಾಪ್ರೀತಿ ನಡವಳಿಕೆಯನ್ನ, ವಿದ್ಯಾಕ್ಷೇತ್ರದ ಘನತೆಯನ್ನ ಕಾಪಾಡ್ತಕ್ಕಂಥ ಹೊಣೆಯನ್ನ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದೆ.